ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Welcome back to my channel Ladies Life Style. So ಇವತ್ತೊಂದು ವ್ಲಾಗ್ ಮಾಡುವ ಅಂತ ಹೇಳಿ ಆಯಿತು. ಅಂದರೆ ತುಂಬ ದಿವಸಗಳ ನಂತರ ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಅಂದರೆ ಮಗುವಿಗೆ ಆಪ್ರೇಷನ್ ಆಯಿತು, ಅದರ ನಂತರ ಡಿಸ್ಚಾರ್ಜ್ ಆಗುವಾಗ ಮಾಡಿದ್ದೆ ವೀಡಿಯೋ. ಅಂದರೆ ಇವತ್ತು ಡಿಸ್ಚಾರ್ಜ್ ಆಯಿತು, ಅಂದರೆ ಇವತ್ತಂತಲ್ಲ, ಡಿಸ್ಚಾರ್ಜ್ ಆಗಿ ಒಂದು ಎರಡು ಮೂರು ಸ್ವಲ್ಪ ದಿವಸಗಳ ನಂತರ ವೀಡಿಯೋ ಮಾಡಿದ್ದೆ, ಮಗುವಿಗೆ ಡಿಸ್ಚಾರ್ಜ್ ಆಯಿತು ಅಂತೇಳಿ. ಅಂದರೆ ತುಂಬ ಜನ ಕೇಳ್ತಾಯಿದ್ರು ಕಮೆಂಟ್ ಮಾಡಿ, ಅದೇ ರೀತಿ ಹೀಗೆ ಕೇಳ್ತಾಯಿದ್ರು ತುಂಬ ಜನ. ಸೊ ಹಾಗಾಗಿ ಆ ವಿಡಿಯೋವನ್ನು ಮಾಡಿದ್ದೆ. ಅದರ ನಂತರ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಏನಾಯಿತು ಅಂತ ಹೇಳಿದರೆ, ಮಗುವಿಗೆ ಆಪ್ರೇಷನ್ ಆದ ಕಾರಣ ಅಂದರೆ ತುಂಬ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕಾಗಿತ್ತು. ಅದೇ ರೀತಿ ಒಂದು ಮಗುವಿನ ಕೇರ್ ಮುಖ್ಯ ಅಲ್ವಾ? ಸೊ ಹಾಗೆ ಹಾಗಾಗಿ ನಾನು ವೀಡಿಯೋಸ್ ಏನು ಮಾಡಿರಲಿಲ್ಲ. ಹಾಗೆ ಮತ್ತೇನಾಯಿತು ಅಂತ ಹೇಳಿದರೆ, ಮಗುವಿಗೆ ಆಪ್ರೇಷನ್ ಆಯಿತು, ಮನೆಗೆ ಬಂದ್ವಿ. ಅಂದರೆ ಮನೆಗೆ ಬಂದ ನಂತರ ಏನಾಯಿತು ಅಂತ ಹೇಳಿದರೆ, ಮೊದಲೇ ನನಗೆ ವೀಕ್ನೆಸ್ ಇತ್ತು. ಅಂದರೆ ಆಪ್ರೇಷನ್ನ ಟೈಮಲ್ಲೆಲ್ಲ ಏನೂ ಇರಲಿಲ್ಲ, ಅಂದರೆ ಏನು ಟೆನ್ಷನಲ್ಲಿ ಏನೂ ಇರಲಿಲ್ಲ. ಅಂದರೆ ನಾನು ತುಂಬಾ ವೀಕ್ ಆಗಿದ್ದೆ, ಹಾಗೆ ವೀಕ್ನೆಸ್ ಕೂಡ ಇತ್ತು. ಮನೆಗೆ ಬಂದ ನಂತರ ಕೂಡ ಹಾಗೆ ಅದೇ ಟೆನ್ಷನ್ ಆಯಿತು, ಮಗುವಿಗೆ ಇನ್ನು ಹುಷಾರಾಗ್ತಾನೆ ಅಂತೇಳಿ. ಸೊ ತುಂಬ ಅಂದರೆ ಆಪ್ರೇಷನ್ ಆದ ನಂತರ ಸಡನ್ನಾಗಿ ರಿಕವರಿ ಆಗಲಿಕ್ಕೆ ಆಗಲಿಲ್ಲ. ಅಂದರೆ ನನಗೆ ಮಗು ರಿಕವರಿ ಆಗ್ತಾ ಬರ್ತಾ ಇದ್ದಾನೆ ಅಷ್ಟೇ ಅಲ್ಲ. ಸೊ ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಟೆನ್ಷನ್ ಆಗಿ ಒಂದು ರೀತಿಯಾಗಿದೆ ಹಾಸ್ಪಿಟಲಲ್ಲೇ. ಹಾಗೆ ಮನೆಗೆ ಬಂದ ನಂತರ ಕೂಡ ಅದೇ ಟೆನ್ಷನಲ್ಲೇ ಇದ್ದೆ. ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ತುಂಬ ವೀಕ್ನೆಸ್, ಇವಾಗ ಕೂಡ ವೀಕ್ನೆಸ್ ಇದೆ, ತಲೆ ತಿರುಗುವುದೆಲ್ಲ ಇತ್ತು. ಸೊ ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಏನಾಗಲಿಲ್ಲ. ಹಾಗೆ ನಾವು ಹಾಸ್ಪಿಟಲಿಂದ ಡೈರೆಕ್ಟಾಗಿ ಹಸ್ಬೆಂಡ್ ಮನೆಗೆ ಹೋಗಿರುವಂಥದ್ದು. ಅಂದರೆ ತುಂಬ ಕೇರ್ ಮಾಡಬೇಕಾಗ್ತದೆ, ಹಸ್ಬೆಂಡ್ಗೂ ಕೂಡ ಇಲ್ಲಿಗೆ ಬಂದು ನಿಲ್ಲಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಹೆಚ್ಚು ಟೈಮ್ ಹಾಗೆ ಬೇಕಾಗಿ ನಾವು ಹಸ್ಬೆಂಡ್ ಮನೆಗೆ ಹೋದ್ವಿ ಅಲ್ಲಿಂದ. ಹಾಗೆ ಮತ್ತು ಮಗುವಿಗೆ ಹೆಸರೆಲ್ಲ ಇಟ್ಟಾಗಿರಲಿಲ್ಲ. ಹಾಗೆ ಅಂದರೆ ಅಲ್ಲಿ 11 ದಿವಸದಲ್ಲಿ ಮಗುವಿಗೆ ಹೆಸರು ಇಡಬೇಕಿತ್ತು. ಸೊ ನಾವು ಇಡಲಿಲ್ಲ, ನೆಕ್ಸ್ಟ್ ಇಡುವ ಅಂತೇಳಿ. ಸೊ ಹಾಗಾಗಿ ಇದು ಆಪ್ರೇಷನ್ ಎಲ್ಲ ಹೀಗೆಲ್ಲ ಆಗ್ತದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅಂತೂ ಹೀಗೆಲ್ಲ ಆಗಿ ಆಪ್ರೇಷನ್ ಎಲ್ಲ ಆಯಿತು. ನೆಕ್ಸ್ಟ್ ಮನೆಗೆ ಬಂದ ನಂತರ ಅಂದರೆ ನೆಕ್ಸ್ಟ್ ನಾವು ಹಾಸ್ಪಿಟಲ್ಗೆ ಮತ್ತೊಮ್ಮೆ ಹೋಗಿದ್ವಿ. ಅಂದರೆ ಚೆಕಪ್ ಇತ್ತು, 15 ದಿವಸ ಕಳೆದು ಹೋಗಲಿಕ್ಕೆ ಹೇಳಿದರು. ಸೊ ಹಾಗೆ 15 ದಿವಸ ಕಳೆದು ಹೋಗಿದ್ವಿ. ಡಾಕ್ಟ್ರು ಹೇಳಿದರು, ಹುಷಾರಾಗಿದ್ದಾನೆ ಇವಾಗ, ಜಾಗ್ರತೆಯಲ್ಲಿ ನೋಡ್ಕೊಳ್ಳಿ ಅಂತೇಳಿ. ಸೊ ಹಾಗೆ ಆಪ್ರೇಷನ್ ಮಾಡಿರುವಂತಹ ಜಾಗಕ್ಕೆ ಆಗಿರ್ಬೋದು, ಇದು ನೀರೆಲ್ಲ ಮುಟ್ಟಬಾರ್ದು, ಸ್ವಲ್ಪ ದಿವಸಕ್ಕೆ ಸ್ನಾನ ಮಾಡಲಿಕ್ಕೆ ಇರಲಿಲ್ಲ. ಮತ್ತು ದಿವಸಕ್ಕೆ ಒಂದು ಸಲ ಸ್ನಾನ ಮಾಡಿಸಿದರೆ ಸಾಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಇನ್ನು ಈ ಮಂತಲ್ಲಿ ಕೂಡ ಹೋಗ್ಲಿಕ್ಕುಂಟು. ಸೊ ಇನ್ನು ಹೋಗಬೇಕಷ್ಟೇ. ಹಾಗೆ ಚೆಕಪ್ಪಿಗೆ ಹೋಗ್ತಾ ಇರಬೇಕು. ಸೊ ಹಾಗಾಗಿ ಈ ಮಂತಿನದ್ದು ಹೋಗಬೇಕಷ್ಟೆ. ಹಾಗೆ ಅದರ ನಂತರ ಬಂದು ನಿಮಗೆ ತಿಳಿಸ್ತೇನೆ ಏನು ಹೇಳಿದರು ಅಂತೇಳಿ ಡಾಕ್ಟ್ರು. ಸೊ ಹಾಗೆ ಮತ್ತೆ ಏನು ಅಂತೇಳಿದರೆ, ಇವಾಗ ಮಗು ಆರಾಮಾಗಿದ್ದಾನೆ. ಅಂದರೆ ತುಂಬ ಜನ ಹೇಳಿದರು ಕಮೆಂಟ್ ಮಾಡಿ ಮಗುವನ್ನು ತೋರಿಸಿ ಅಂತೇಳಿ. ಸೊ ಆದರೆ ಇವಾಗ ಇಷ್ಟು ಬೇಗ ಬೇಡ ಅಂತ ಕಾಣ್ತದೆ, ಅಂದರೆ ಚಿಕ್ಕ ಮಗು ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಅಂದರೆ ನೆಕ್ಸ್ಟ್ ಮಂತಲ್ಲಿ ನಾನು ಖಂಡಿತವಾಗಲೂ ಮಗುವನ್ನು ನಿಮಗೆ ಎಲ್ರಿಗೂ ತೋರಿಸ್ತೇನೆ. ಅಂದರೆ ನೀವೆಲ್ಲರೂ ಸಹಾಯ ಮಾಡಿದ್ದೀರಾ, ಅಂದರೆ ಆ ಲೆಕ್ಕದಲ್ಲಿ ನೀವು ಕೇಳ್ತಾ ಇರುವಂಥದ್ದು ಸರಿ. ನಾನು ಅಂದರೆ ಚಿಕ್ಕ ಮಗು ಆದ ಕಾರಣ ಅಷ್ಟು ಬೇಗ ಇವಾಗ ತೋರಿಸೋದು ಸರಿಯಲ್ಲ ಅಂತ ಕಾಣ್ತದೆ. ಸೊ ಹಾಗಾಗಿ ನೆಕ್ಸ್ಟ್ ಮಂತಲ್ಲಿ ಖಂಡಿತವಾಗಲೂ ನಾನು ನಿಮಗೆಲ್ರಿಗೂ ನಮ್ಮ ಮಗುವನ್ನು ತೋರಿಸ್ತೇನೆ. ಓಕೆ, ಇವಾಗ ಅವನು ಆರಾಮವಾಗಿದ್ದಾನೆ. ಮತ್ತೇನು ಅಂತ ಹೇಳಿದರೆ, ಹಾಗೆ ಇಷ್ಟು ದಿವಸ ವೀಡಿಯೋಸ್ ಏನು ಮಾಡಿರಲಿಲ್ಲ, ಅಂದರೆ ತುಂಬ ಸುಸ್ತು ಮತ್ತು ಮಗುವನ್ನು ನೋಡಿಕೊಳ್ಳುವಂಥದ್ದು ಹಾಗೆಲ್ಲ ಇತ್ತು. ಇವಾಗ ನಾನು ಇವಾಗ ತಾಯಿ ಮನೆಗೆ ಬಂದಿದ್ದೇನೆ, ಅಂದರೆ 40 ದಿವಸ ಕಳೆದ ನಂತರ ತಾಯಿ ಮನೆಗೆ ಬಂದಿರುವಂಥದ್ದು. ಹಾಗೆ ಇಲ್ಲಿ ಇವಾಗ ಇದ್ದೇನೆ. ಓಕೆ, ಇನ್ನೂ ಸ್ವಲ್ಪ ದಿವಸ ಕಳೆದ ನಂತರ ಹಸ್ಬೆಂಡ್ ಮನೆಗೆ ಹೋಗುವಂಥದ್ದು. ಹಾಗೆ ಇವಾಗ ಮಗು ಆರಾಮಾಗಿದ್ದಾನೆ ನಿಮ್ಮೆಲ್ಲರ ಆಶೀರ್ವಾದ ಅದೇ ರೀತಿ ಸಹಾಯದಿಂದ. ಹಾಗೆ ಒಂದು ವೀಡಿಯೋ ಮಾಡುವ ಅಂತೇಳಿ ಆಯಿತು. ಅಂದರೆ ತುಂಬ ದಿವಸ ಆಯಿತು, ನೀವೆಲ್ಲ ವೆಯ್ಟ್ ಮಾಡ್ತಾ ಇರುವಿರಿ, ಇವರೇನು ವೀಡಿಯೋಸೇ ಮಾಡೋದಿಲ್ಲ ಅಂತ ಹೇಳಿದರೆ. ವೀಡಿಯೋಸ್ ಕೆಲವರಿಗೆ ಅರ್ಥ ಆಗ್ಬೋದು ವೀಡಿಯೋಸ್ ಹೇಗೆ ಮಾಡೋದು ಮಗು ಚಿಕ್ಕದಿರುವಾಗ ಅಂತೇಳಿ. ಆದರೂ ಒಂದು ನಮಗೆ ಒಂದು ಅಪ್ಡೇಟ್ ಕೊಡಲಿಲ್ಲ, ಒಂದು ಡಿಸ್ಚಾರ್ಜ್ ಆದ ನಂತರ ವೀಡಿಯೋಸೇ ಮಾಡಲಿಲ್ಲ ಅಂತೇಳಿ ಆಗ್ಬೋದು. ಸೊ ಆದ ಕಾರಣ ಸೊ ಹಾಗೆ ಒಂದು ವೀಡಿಯೋ ಮಾಡುವ ಅಂತೇಳಿ ಇವತ್ತು ವೀಡಿಯೋ ಮಾಡಿದ್ದೇನೆ. ಓಕೆ ಫ್ರೆಂಡ್ಸ್, ಇನ್ನು ಏನಂತೇಳಿದರೆ ಮಗು ಆರಾಮಾಗಿದ್ದಾನೆ, ನಾನು ಕೂಡ ಇವಾಗ ಆರಾಮಾಗಿದ್ದೇನೆ. ಓಕೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.